ಮಣ್ಣೆತ್ತಿನ ಅಮಾವಾಸ್ಯೆ ಗ್ರಾಮೀಣ ಸೊಗಡಿನ ಜನಪದ ಹಬ್ಬ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನಾದ್ಯಂತ ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಆಚರಿಸಿದರು. ಉತ್ತರ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಸಡಗರದಿಂದ ಆಚರಿಸುವ ಮಣ್ಣೆತ್ತಿನ ಅಮಾವಾಸ್ಯೆ ಮುಂಗಾರು ಹಂಗಾಮಿನಲ್ಲಿ ರೈತಾಪಿ ವರ್ಗ ಬೆಳಗ್ಗೆ ಕುಂಬಾರ ಬಡಿಗೇರ ಮನೆಯಲ್ಲಿ ಜೇಡಿಮಣ್ಣಿನಿಂದ ತಯಾರಾಗಿರುವ ಎತ್ತುಗಳನ್ನು ಖರೀದಿಸಿ ಪೂಜೆ ಪುರಸ್ಕಾರ ಮಾಡಿ ಭಕ್ತಿಭಾವದಿಂದ ಹಬ್ಬ ಆಚರಿಸಿದರು. ಚಿಕ್ಕ ಮಕ್ಕಳು ಹೆಗಲಿಗೆ ಗೆಜ್ಜೆ ಸರ ಹಾಕಿಕೊಂಡು ಮನೆ ಮನೆಗೆ ತೆರಳಿ ಬಸವಣ್ಣ ಬಂದಾನ, ದವಸ ಧಾನ್ಯ ನೀಡಿ ಎಂದು ಪ್ರಾರ್ಥಿಸಿದರು.
ನೀನ ಮ್ಯಾಗ ಹತ್ತು ಇದು ಮಾಡು, ವಿಡಿಯೋ ಮಾಡು, ಮ್ಯಾಗ ಹೋಗು.
ಮನೆಯವರಿಂದ ಪಡೆದ ದವಸ ಧಾನ್ಯ ಸಂಗ್ರಹಿಸುವರು.
ಯಾಕ?
ನಂತರ ಸಂಜೆ ಆಗುತ್ತಿದ್ದಂತೆ ಆಯಾ ಓಣಿಗಳಲ್ಲಿ ಹಲ್ಲುಗಳಲ್ಲಿ ಮಕ್ಕಳಿಂದ ಕರಗಲ್ ಹತ್ತಿರ ಕರಿ ಹರಿಯುವ ಮೂಲಕ ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಭಕ್ತಿಭಾವದಿಂದ ಆಚರಿಸಿದರು. ವರದಿ VS Shivappanamatha, Yelburga.
ಏ ಹೋಗಿ ಬರ್ತಾರಲ್ಲ, ಹೋಗಿ ಮಾಡ್ರಿ, ಹೋಗಿ ಮಾಡಿ, ಏ ಹೋಗಿ ಮಾಡ್ರಲ್ಲ. ಏ ಹೋಗಿ ಮಾಡಿ.
ಏ ಕಲ ಬಿಡ್ಲೆ, ಏ ಬಿಟ್ಬಿಡ್ಲೆ.
ರಾಜ್ಯದ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸಿರಿ ಹಾಗೂ ಸಬ್ಸ್ಕ್ರೈಬರ್ ಆಗಿರಿ.